ತಗೊಂಡ್ ಬರ್ರಿ ಅತ್ತಾರು.
ಸುಮ್ಮನೆ ಯಾಕೆ ಒದರಾಡ್ತಿ ಸುಮ್ಮ?
ಅಪ್ಪ.
ತ್ರಾಸಾದ್ರೆ ಒಂದು ಬಾಟ್ಲಿ ತುಂಬಿ ಕೊಡ್ರಿ ಈಗ ಹೋಗಿ ಬರುವಳಾಕ.
ಆಹಾ.
ಅದಕ್ಕೆ ವಿಚಾರ ಹೆಂಗೈತೆ ಅಂದ್ರ ಮಾಸ್ತರ ಮಾಸ್ತರ್ ಹೇಳ್ತಾನೋ,
ಏನೈತ್ರಿ? ಆಹಾ. ಏನತ್ತ?
ಮನಿ ಒಳಗ ದೇವರಿದ್ದ ಮರ್ತ ಮರುವಿಗೆ ಬಿದ್ದ,
ಹೊರಗ ಹುಡುಕಿದ್ರೆ ಅಲ್ಲಿ ಸಿಗಬಹುದೇ?
ಮನ್ಯಾಗ ದೇವರು ಇರಾಕಾಗಲಿ ಹೊರಗಿನ ದೇವರ ಹುಡುಕಿದ್ರ ದೇವರು ಸಿಗತೈತೇನ, ಮನ್ಯಾಗಿನ ದೇವರು ಯಾವ್ದತ್ತ ನಾವು ಕೇಳ್ದೆವು.
ಆಹಾ. ಕೇಳಿದೆವು.
ಅವ್ರ ಏನ್ ಹೇಳ್ತಾರೋ, ಮನ್ಯಾಗ ಹುಟ್ಟಿದ ಕೂಡ್ಲೆ ಅವ್ವ ಅಪ್ಪನ ನಿನಗ ದೇವ್ರ, ತಂದೆ ತಾಯಿನ ನಿನಗ ದೇವ್ರ.
ಏನ್ರಿ? ದೇವ್ರ ದೇವ್ರ
ಅಲ್ಲ ಮಾಸ್ತರ, ಗಂಡ ಹೆಚ್ಚ ಅಪ್ಪ ಹೆಚ್ಚ ಪರಮಾತ್ಮ ಹೆಚ್ಚ ಬಂದದಿ, ತಂದೆ ತಾಯಿನ ದೇವ್ರ ಅಂದ್ರ ಇದು ಕೂಡ್ಸಾಲಕ್ಕತಿ ಮಾಸ್ತರ.
ಬಂದದಿ. ಆಹಾ. ಕೂಡ್ಸಾಲಕತಿ.
ನಮ್ಮ ಅವ್ವನ ಯಾಕೆ ತಗೋತಿ?
ಯಾಕ್ ತಗೋತಿ?
ಗಂಡ ಹೆಚ್ಚಾದ್ರ ಅಪ್ಪ ಹೆಚ್ಚಾದ್ರ ಪರಮಾತ್ಮ ಹೆಚ್ಚಾದ್ರ ಮನಿ ಒಳಗ ನಮ್ಮ ಅಪ್ಪ ಒಬ್ಬ ದೇವ್ರ, ಹೌದಾ?
ಆಹಾ. ಅನ್ಬೇಕು. ಹೌದ್.
ಮನಿ ಒಳಗ ನಮ್ಮ ತಂದೆ ಒಬ್ಬ ದೇವ್ರ.
ಹೌದಾ?
ಹಿಂಗ ನಿಮ್ಮ ಅಪ್ಪ ಒಬ್ಬ ಅವಾಗ ದೇವರಾಗಿದ್ದಂದ್ರ ಅಪ್ಪಂದ ಒಬ್ಬಂದ ಹೇಳ.
ಹೇಳ್ರಿ.
ಮತ್ತ ತಂದೆ ತಾಯಿ ಅಂದ್ರ ನಮ್ಮ ಅವ್ವನ ಕರ್ಕೊಂಡು ನಿಮ್ಮ ಅಪ್ಪ ಗಂಡ ಹೆಚ್ಚಾಗ್ಯಾನೋ ಏನು ನಮ್ಮ ಅವ್ವನ ಬಿಟ್ಟು ಹೆಚ್ಚಾಗ್ಯಾನೋ?
ಆಹಾ. ಅದೇ ಯಾಸ ಅದೇ ಬಾ
ಬಾ ಬಾ. ಹೆಂಗ ಹೆಂಗ ಓದಿರ್ತೀವಿ ನಾವು ನಾವು
ಬಾ ಬಾ ಬ್ಯಾಡ ಬಾ ಅನ್ನಿ.
ಹಾ ಇರುವಾತಕ ಸಾವಕಾಶ ಹೋಗುತ್ತ ಬಾ.
ಹಾ.
ತಂಗಿ ಜೀವ ಒಳಕ ಅಲ್ಲಿ ಕಾಕ ಏನತ್ತಾನ ಕೂತಾನ, ಅಲ್ಲಿ ಕೂತಾನ ಅಲ್ಲಿ ಟೇಲರ್ ಡಬ್ಬಿ ತಕ ಏನ್ ಏನ್ ಹೋಯ್ತಾನು
ಏನ್ ಹೇಳ್ತಾರ? ಏನ್ ಹೇಳ್ತಾರ ಅನ್ನಿ?
ಏನತ್ತಾನು, ಈಚ ಕಡೆ ತಂಗಿ ಸಡ್ಡ ಬಡಿತಾಳ ಬಡಿ ಒಳಗ, ಹೌದಾ?
ಏನ್ರಿ? ಬಡಿ ಒಳಗ್ ಮಾತಾಡ್ಬೇಡ ಗಪ್ರಿ ಅನ್ನಾರ, ಕುರ್ಚಿ ಮ್ಯಾಲ ಕೂತಾವ್ರ.
ನೀವು ಎಲ್ಲಾರು ಹಿಂಗ ಸುತ್ರಿಗೆ ಕೂತಾರ ಹಿರಿಯಾರು,
ಹ್ಮ್.
ಹೌದ್ರ?
ಹೌದ್.
ಒಂದಿಟ ಹಿಂಗ ಇಲ್ಲಿ ಎಲ್ಲಾರು ಮುಂದರ ಕುಂಡ್ರಿ, ಬೇಕಾದ್ರೆ ಈ ಕಾಡಿ ನಾವಾರ ಹಾಡ್ತೀವಿ, ಎಲ್ಲಾರು ಈ ಕಾಡ್ಯಾರ ಕುಂಡ್ರಿ. ನಮ್ ಎಲ್ಲ ಕೇಳ್ತೈತಿ ಕರೆ, ನೀವು ಸುತ್ತರಿಗೆ ಕೂತು ಮಾತಾಡ್ರಿ, ನಾವು ಯಾರಿಗೆ ಅಂತ ಹೇಳೋನು? ಅದಕ್ಕೆ ವಿಚಾರ ಹೆಂಗಾಗೈತೆ ಅಂದ್ರ ನೋಡಿ ಇವತ್ತ ಮಾಸ್ತರ ಒಂದು ವಿಚಾರ ಏನ್ ಹೇಳ್ತಾನಂದ್ರ, ಸುಮ್ ಸುಮ್ಮನೆ ಗಂಡ ಹೆಚ್ಚ ಮನಿ ಒಳಗ ತಂದೆ ತಾಯಿ ದೇವರತಿ ನಮ್ಮದು ಹೆಂಗಪ್ಪ ಅಂತ ಕೇಳಿದ್ರ, ತಾಯಿನೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ.
ಏನಾಗೈತ್ರಿ? ಆಹಾ. ಹೌದ್. ಆಹಾ. ಹೆಂಗ್ರಿ? ಹಡೇ.
ಮೊದಲ ಮನೆಯೊಳಗ ತಾಯಿ ಅನ್ನತಕ್ಕಂತ ಗುರು ಅದಾಳು.
ಆಹಾ.
ಒಂಬತ್ತು ತಿಂಗಳ ಸಾಕಿ ಸಲಿ ಉಣಿಸಿ ತಿನಿಸಿ ದೊಡ್ಡವನು ಮಾಡಿ ಈ ಭೂಮಿಗೆ ಬಿಟ್ಟು ಕುಳ್ಳೆ ನೀ ಗರ್ಗುರು ಆಗಿದೆಯಪ್ಪ.
ಮಾಡಿ ಈಗ ಬಂದದಪ್ಪ ನೀ ಗರ್ಗುರುಗಳಾಗಿ.
ಅದಕ್ಕಿಂತ ಮೊದಲ ಇದ್ಯಾವ್ದು ಗೊತ್ತಿಲ್ಲ, ಇದ್ಯಾವ್ದು ಗೊತ್ತಿಲ್ಲ, ಅದನ್ನು ಕಲಿಸುದ.
ಅದನ್ನ ಕಲಿಸಿ ಅದನ್ನ ತಿದ್ದಿದ್ ಎಲ್ಲ ಇದನ್ನು ಕಲ್ಸುದ.
ಆವಾಗ ನಮ್ಮವ್ ಹೇಳ್ತಾ, ತಮ್ಮ ಇದು ಸುಮಾರು ಐತಿ, ಇದನ್ನು ತಿನ್ಬೇಡ, ಇದು ಚಲೋ ಐತಿ, ಇದನ್ನು ತಿನ್ನತ್ತೇಳಿ.
ತಿನ್ಬ್ಯಾಡ. ಹೇಳಿ.
ಮೊಟ್ಟ ಮೊದಲಿಗೆ ಮನೆಯೊಳಗ ಬುದ್ಧಿ ಹೇಳಿದವರು ಯಾರು?
ಯಾರು
ತಾಯಿನೇ ಮೊದಲ ಗುರು ಅಂತ ಬರೆದಿಟ್ಟಾರೆ.
ಬರ್ದಿಟ್ಟಾರು?
ನಮ್ಮವ್ವ ತಾಯಿನೇ ಮೊದಲ ಗುರು, ತಾಯಿನ ಮೊದಲ ದೇವರ.
ಆಹಾ.
ನಿಮ್ಮ ಅಪ್ಪ ಇರ್ಲಾರ್ದ ತಾಯಿ ಒಬ್ಬಕ್ಕೆ ಮನಿ ಒಳಗ ಮೊದಲ ದೇವರ ಮೊದಲ ಗುರು ಅನ್ನೋ ಹಂಗ ಬರೆದಿಟ್ಟಾರ.
ಆಹಾ.
ಹಂಗ ಮನ್ಯಾಗ ಮೊದಲ ನಿಮ್ಮ ಅಪ್ಪ ಒಬ್ಬ ಗುರು, ನಿಮ್ಮ ಅಪ್ಪ ಒಬ್ಬ ದೇವರ.
ಆಹಾ. ದೇವ್ರ.
ಅನ್ನುವಂಗಿದ್ರ ಮುಂದಿನ ಸಂಧಿಗೆ ನಮ್ಮ ಅಪ್ಪ ಒಬ್ಬ ದೇವ್ರತ್ ಹೇಳ.
ಹೇಳ್ರಿ.
ಹೌದಾ?
ಹೌದ್.
ಇಲ್ಲಪ್ಪ, ನಿಮ್ಮ ಅವ್ವ ಇಲ್ಲಾರ್ದ ನಮ್ಮ ಅಪ್ಪ ಆಗಾಕ ಆಗುದಿಲ್ಲ.
ಆಹಾ.
ನಿಮ್ಮ ಅವ್ವ ಜೋಡಿದ್ದಾಗ ನಾ ಅಪ್ಪ ಅಂದ್ರ ಸುಮ್ಮ ಅವ್ವ ಹೆಚ್ಚನ್ನು ಬೆಳತನಕ ಅವ್ವನ ಸೇವಾ ಮಾಡು.
ಆಹಾ ಮಾಡ್ರಿ.
ಚಲೋ ಬಂದರೆ ಅದಕ್ಕೆ ವಿಚಾರ ಏನಾಗೈತೆ ಅಂದ್ರ, ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಇನ್ನ ಗಂಡನ ಮನೆಗೆ ಹೋದ ಬಳಿಕ ಹೆಣ್ಣು ಮಗಳು ಗಂಡನ ಮನೆಗೆ ಹೋದ ಬಳಿಕ ಅಲ್ಲಿ ಹೆಣ್ಣು ಮಗಳಿಗೆ ಗಂಡನ ಒಬ್ಬ ದೇವರ.
ಏನಾತ್ರಿ? ಏನ್ರಿ? ಆಹಾ. ಹೌದ್. ದೇವ್ರ
ಹೆಣ್ಣು ಮಕ್ಕಳ ಗಂಡನ ಕಾಲು ಹಿಡಿಬೇಕು, ಗಂಡನ ಸೇವಾ ಮಾಡಬೇಕು, ಗಂಡ ಹೆಚ್ಚತ್ತು ತಿಳ್ಕೋಬೇಕು ಅಂತ ಅವ್ರು ನಮಗೆ ಹೇಳ್ಯಾರು.
ತಿಳ್ಕೋಬೇಕು ಹೇಳ್ಯಾರ.
ನಾ ಇಲ್ಲ ನಂಗಿಲ್ಲ ಮಾಸ್ತರ, ಗಂಡೆಲ್ಲ ದೊಡ್ಡವ, ಗಂಡೆಲ್ಲ ಹೆಚ್ಚಿನವ, ಗಂಡನ ಕಾಲು ಬೀಳೋನು, ಗಂಡನ ದೇವರತ್, ಗಂಡನ ಸೇವೆಯನ್ನ ಮಾಡೋನು.
ಏನ್ರಿ? ಮಾಡೋಣ.
ಆದರ ನೀ ಗಂಡ ಆಗಬೇಕಾದ್ರ, ನೀನು ಗಂಡ ಆಗಬೇಕಾದ್ರ ಯಾರು ಬಂದಾಗ ನೀ ಗಂಡ ಆಗ್ಯದಿ?
ಆಹಾ. ಆದ್ರ ಆದ್ರ ಹೆಣ್ಣು ಮಗಳ ಬಂದ ನಿನ್ನ ಮಗಲ ಕೂತಾಗ ನೀ ಯಾವ ಗಂಡ
ಹೆಣ್ಣು ಮಗಳ ಬಂದ ಮಗ್ಗಲದಾಗ ಕೂತ ತಾಳಿಯನ್ನ ಕಟ್ಟಿಸ್ಕೊಂಡ್ ಗಂಡ ಅಂತೇಳಿ ನಾವು ಒದರಿದ ಕ್ಷಣಕ್ಕ ಗಂಡು.
ಗೊತ್ತು. ಹೌದು. ಆಹಾ.
ಏನ್ ನಾವು ಒದರೋಕ್ಕಿಂತ ಮೊದಲ ನೀವು ಗಂಡಗಂಡಸರು ಕೂಡಿ ಗಂಡ ಗಂಡ ಹತ್ತಿದ್ರು.
ಅಲ್ಲೆಲ್ಲಿ ಗಂಡ ಗಂಡ ಅತ್ತಾರು ನೋಡಿ, ಇಲ್ಲಿಬ್ರು ಕಾಕ ಕೂತಾರಪ್ಪ, ಗಂಡ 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 ಅನ್ಕೊಂಡು.
ಹ ಹ ಈಗ ಅವ್ರ ಕೈಲಿ ಬಡಿಸಬೇಕೈತಿಯ?
ಏ ಹಂಗ ಬರಂಗಿಲ್ಲ, ಹೆಣ್ಣು ಮಗಳು ಬೇಕಲ್ಲಿ ಮಗಲಾಗ
ಹ ಹೆಣ್ಣು ಮಗಳ ಬಂದ ಮಗ್ಗಲದೊಳಗ ಕುಂತ ತಾಳಿಯನ್ನ ಕಟ್ಟಿಸ್ಕೊಂಡ ಗಂಡ ಅಂತೇಳಿ ನಾವು ಒದರಿದ ಕ್ಷಣಕ್ಕ ಗಂಡ.
ಗೊತ್ತು. ಆಹಾ. ಗಂಡ.
ಆವಾಗ ದೇವರ, ಆವಾಗ ಸರ್ವಸ್ವ, ಆವಾಗ ನಿನ್ನ ಪಾದ ಬೀಳೋದು ಚಾಲು ಆತ್ಯಪ್ಪ.
ಅವಾಗ ಚಾಲೆಯಪ್ಪ ನಿನ್ನ ಪಾದ ಬೀಳಾಕ್.
ಹೌದಾ?
ಹೌದ್.
ಜರ್ ಕಡ್ತಾ ಹೆಣ್ಣು ಮಗಳ ಬಂದ ಮಗ್ಗಲದೊಳಗ ಕೂತ ತಾಳಿ ಕಟ್ಟಿಸ್ಕೊಲಿಲ್ಲ ಅಂದ್ರ ನೀ ಗಂಡು ಅಲ್ಲ, ಗುಂಡು ಅಲ್ಲ, ಮನ್ಯಾನೊಂದು ಗುಂಡು ಕಲ್ಲು ಅಲ್ಲ.
ಆಹಾ. ಹೌದು. ಅಲ್ಲ.
ಯಾರಿಂದ ಗಂಡ?
ಹೆಣ್ಣು ಮಗಳಿಂದ, ಹೆಣ್ಣು ಮಗಳಿಂದ, ಹೆಣ್ಣು ಮಗಳಿಂದ ರೀ.
ಯಾರಿಂದ ದೇವರ? ಯಾರಿಂದ ಸರ್ವಸ್ವ? ಒಟ್ಟ ಹೆಣ್ಣು ಮಗಳಿರ್ಲಾರ್ದ, ಹೆಣ್ಣು ಮಗಳ ಕೊರಳಾಗ ತಾಳಿ ಕಟ್ಟಲಾರ್ದ, ಗಂಡಿನ ಕೊಳ್ಳಾಗ ಗಂಡ ತಾಳಿ ಕಟ್ಟಿ ನಿಮ್ಮೊಳಗೆ ಯಾರಾದ್ರೂ ಗಂಡುಗಳಾಗಿದ್ರಿ ಅಂದ್ರ ಮುಂದಿನ ಸಂದಿನೊಳಗೆ ಯಾರ ಯಾರ ಬಂದ ಹೇಳ ಮಾಸ್ತರ.
ಹೌದ್. ಆಹಾ. ಕಟ್ಟೆ. ಆಹಾ. ಹೇಳೋರೇನ್ ಯಾರಾಗ್ಯಾರ ಹೇಳಪ್ಪ.
ನಿಮ್ಮನ್ನ ಇಲ್ಲಿ ಹಚ್ಚಿರ ಮನೆ ಹಂಗಿಲ್ಲ, ನೀವು ಅಲ್ಲಿ ಹಚ್ಬೇಕು ನಿಮ್ಮನ್ನ. ನೋಡಲಿ ಅಣ್ಣ ಸಟಿ ಬಡಿತಾನ ನೋಡಲಿ, ಹೊಡಿಯ ಹುಷಾರ ಅಣ್ಣ, ಹುಷಾರ.
ಹೌದ್.
ಇರುವ ಜಗ್ಗಪ್ಪ ಕಕ್ಕ ಶರಣ್ರಿ ತಂದೆ. ನಿಮ್ಮ ಸಟ್ ಯಾಕೆ ಗೊತ್ತಾಗ್ಲಿಲ್ರಿ? ನಾ ಕಮಿಟಿ ಕಮಿಟಿ ಹಿರಿಯಾರು ಅವ್ರ ಮೇಲೆ ಬಿಡಿತೀನಿ, ನೀನು ನಮ್ಮ ಪಾರ್ಟಿ ಆದ್ ಬಿಡಪ್ಪ.
ಯಾರ ಮೇಲೆ ಬಿಡಾಕೈತಿಪ್ಪ ಸಾಕ. ಆಹಾ.
ಅದಕ್ಕೆ ವಿಚಾರ ಹೆಂಗೈತಿ ಅಂದ್ರ, ಒಂದು ವಿಚಾರ ಏನಾಗೈತಪ್ಪ ಅಂತ ಕೇಳಿದ್ರ,
ಹೆಂಗ್ರಿ? ಆಹಾ. ಏನ್ರಿ?
ಹೆಣ್ಣು ಮಗಳು ಬಂದಾಗ ನೀನು ಗಂಡ ಆಗ್ಯದಿ, ಆವಾಗ ದೇವರಾಗ್ಯದಿ.
ಆಗ್ಯದಿ.
ಹೆಣ್ಣು ಮಗಳ ಬರೋಕ್ಕಿಂತ ಮುಂಚಿತವಾಗಿ, ಹೌದಾ?
ಆಹಾ. ಹೌದ್.
ಹೆಣ್ಣು ಮಗಳ ಬರೋಕ್ಕಿಂತ ಮುಂಚಿತವಾಗಿ ಗಂಡ ಅಲ್ಲ, ಗುಂಡಲ್ಲ, ಮನ್ಯಾನೊಂದು ಗುಂಡು ಕಲ್ಲು ಅಲ್ಲ.
ಅಲ್ಲ.
ಯಾರಿಂದ ಗಂಡ?
ಹೆಣ್ಣು ಮಗಳಿಂದ, ಹೆಣ್ಣು ಮಗಳಿಂದ, ಹೆಣ್ಣು ಮಗಳಿಂದ ರೀ.
ಯಾರಿಂದ ದೇವರ? ಯಾರಿಂದ ಸರ್ವಸ್ವ? ಒಟ್ಟ ಹೆಣ್ಣು ಮಗಳು ಇರ್ಲಾರ್ದ ನಿನ್ನ ಗಂಡಿನಿಂದ ಗಂಡ ಆಗಿದ್ರೆ ಮುಂದಿನ ಸಂದಿನೊಳಗ ಬಂದು ಹೇಳ ಮಾಸ್ತರ.
ಹೇಳಪ್ಪ ಮಂಜ.
ನಿನ್ನ ನಾ ಹೆಂಗ ಕೇಳಾಕತ್ತೇನ್ಲ?
ಹೆಂಗ್ರಿ?
ನಿನ್ನ ನಾ ಹೆಂಗ ಕೇಳಾಕತ್ತೇನಿ?
ಹೌದು.
ಗಂಡಸರು ಕೊಳ್ಳಾಗ ಗಂಡಸರ ತಾಳಿ ಕಟ್ಕೊಂಡ್ ಗಂಡುಗಳಾಗಿದ್ರೆ ಹೇಳತ್ ಹೇಳೇನಿ.
ಹೇಳೇದು.
ಹೌದಾ?
ಹೌದ್.
ನಿನಗೂ ಸಂಶಯ ಬಂದ್ರ ನೀ ನನ್ನ ಕೇಳ.
ಕೇಳ.
ಏ ನಮ್ಮ ಗಂಡಸರು ಕೊಳ್ಳ ಗಂಡಸರ ತಾಳಿ ಕಟ್ಕೋ ಅಂತ ಹೇಳ್ತಿ, ನೀವ್ ಯಾರ ಹೆಣ್ಣು ಮಕ್ಕಳ ಕೊಳ್ಳ ಹೆಣ್ಣು ಮಕ್ಕಳ ತಾಳಿ ಕಟ್ಕೊಂಡಿದ್ರ ಹೇಳತ್ತ ಸಂಶಯ ಬಂದ್ರ ಇನ್ನಾದ್ರೂ ಈ ಭೂಮಿ ಮ್ಯಾಲ ಹೆಣ್ಮಕ್ಳ ಕೊಳ್ಳ ಹೆಣ್ಮಕ್ಳ ತಾಳಿ ಕಟ್ಕೊಳಕತ್ಯಾರ.
ಆಹಾ. ಆಹಾ. ಹೌದ್. ಹೌದಾ?
ಯಾಗ
ಯಾವ್ದ್ರಿ?
ನಮ್ಮ ನಿಮ್ಮ ಎಲ್ಲಾ ಧರ್ಮದಾಗ ನಾವು ನೀವು ಗಂಡುಗಳು ಹೋಗಿ ಹೆಂಡತಿ ಕೊಳ್ಳಾಗ ತಾಳಿ ಕಟ್ಟುತ್ತೇವ್.
ಕಟ್ತೇವ್.
ಹೌದಾ?
ಹೌದ್.
ನಮ್ಮ ನಿಮ್ಮ ಧರ್ಮದಾಗ ನಾವು ನೀವು ಗಂಡುಗಳೆಲ್ಲ ಹೆಂಡತಿ ಕೊಳ್ಳಾಗ ಹೋಗಿ ತಾಳಿ ಕಟ್ಟುತ್ತೇವ್.
ಕಟ್ತೇವ್.
ಅದೇ ನನ್ನ ಇಸ್ಲಾಮ ಧರ್ಮದೊಳಗೆ, ಅದೇ ನನ್ನ ಮುಸಲ್ಮಾನ ಧರ್ಮದೊಳಗೆ.
ಆಹಾ. ಹೌದಾ?
ಹೌದಾ?
ಹೌದ್. ಅನ್ನಾರೀಗ
ಬರೋಬರ್ ಏನ್ರಿ? ಹೊಂಟಾರ ಗಪ್ರಿ, ಪಾಪ ಯಾಕೆ ಹೋಗ್ಲಿತ್ರಿ ಅವ್ರಿಗೆ? ಇಲ್ಲ ಹೋರಿ ಹೋರಿ ತರ
ಹೊಡಿ ಹೊಡಿ.
ಅವನಾನತ್ತ ಹೊಡಿಲ್ಲ ನೀ ಹೊಡಿ ಅಂದ್ರೆ ಯಾಕೆ ಸುಮ್ಮಾಕಿ ನೀನು? ಅದಕ್ಕ ಅದೇ ನನ್ನ ಇಸ್ಲಾಮ ಧರ್ಮದೊಳಗೆ, ಅದೇ ನನ್ನ ಮುಸಲ್ಮಾನ ಧರ್ಮದೊಳಗೆ ಹುಡುಗ ಬಾಗಲ ಹೊರಗ, ಹುಡುಗಿ ಬಾಗಲ ಒಳಗ, ಇಬ್ಬರು ನಡುವಂದ ಪಡ್ದ ಹಾಕ್ಯಾರ.
ಆಹಾ. ಹೌದು. ಹೊಡಿ. ಹೌದು. ಒಳಗ್
ಪಡ್ದ
ಪಡ್ದ ಹಾಕಿರ್ತಾರ, ಪಡ್ದ.
ಯವ್ವ ಇದು ಪಡ್ದ ಅಲ್ರಿ, ಇದು ಸೀರೆ.
ಆಹಾ.
ಇಬ್ಬರು ನಡುವಂದ ಪಡ್ದ ಹಾಕ್ಯಾರ.
ಹೌದು.
ಹುಡುಗ ಹೊರಗದಾನ, ಹುಡುಗಿ ಒಳಗದಾಳ.
ಆಹಾ.
ಇಬ್ಬರು ನಡು ಪಡ್ದ ಹಾಕ್ಯಾರ.
ಹೌದ್.
ಹಾಕಿದ ಪಡದ ಹೊಳ್ಳಿ ತೆಗೆದ್ರೊಳಗಾಗಿ, ಹಾಕಿದ ಪಡದ ಹೊಳ್ಳಿ ತೆಗೆದ್ರೊಳಗಾಗಿ ಹುಡುಗಿ ಕೊಳ್ಳಾಗ ತಾಳಿ ಮಾತ್ರ ಐತಿ, ಗಂಡ ಮಾತ್ರ ಕಟ್ಟಿಲ್ಲ, ಬಾಗಲ ಹೊರಗ ಅದಾನ.
ಹೌದು. ಆಹಾ. ಆಯ್ತಿ. ಅದಾನ್ರಿ.
ಮತ್ತ ಆ ಹುಡುಗಿ ಕೊಳ್ಳಾಗ ತಾಳಿಯನ್ನ ಕಟ್ಟಿದ ಅವ್ರು ಯಾರ ಅತ್ತ ನಾವು ಕೇಳಾಕತ್ತೀವ್.
ಯಾರ ಕೇಳಾಕತ್ತೇದು?
ಮಾಸ್ತರ ಅಲ್ಲಿ ಹುಡುಗನ ಕೇಳ್ತಾರ ಕಬುಲ್ ಹೈಕ್ಯಾ.
ಹೌದ್. ಏನತ್ರಿ? ಹೌದು.
ಹುಡುಗ ಕಬುಲ್ ಹೈ ಅನ್ನಂದ್ರ ಹುಡುಗಿನ ಕೇಳ್ತಾರ ಕಬುಲ್ ಹೈಕ್ಯಾ.
ಆಹಾ. ಏನತ್ರಿ? ಹಾ, ಕಬೂಲ ಕಬೂಲ.
ಏನ್ ನಿನ್ನ ಮದುವೆ ಮಾಡತ್ತ ನಿನ್ನ ಕಬುಲ್ ಹೈ ಅನ್ನಕ ಹಂಗ ಹೇಳೋಪ.
ಏ ಹುಡುಗಿ ಹೇಳ್ತೈತೋಪ. ಆಹಾ.
ಅವಾಗ ಹುಡುಗಿನೂ ಕಬಲ್ ಹೈ ಅಂದ್ರಂದ್ರ ಆ ಹುಡುಗಿ ಜೊತೆಗೆ ಒಳಗ ಯಾ ಹೆಣ್ಣು ಮಕ್ಕಳು ಇರ್ತಾರೋ ಅವರ ಹೆಣ್ಣು ಮಕ್ಕಳ ಕೊಳ್ಳಾಗ ತಾಳಿಯನ್ನ ಕಟ್ಟ್ಯಾರ.
ಹೌದ್. ಆಹಾ. ಕಟ್ಟ್ಯಾರು.
ಹೌದಾ?
ಹೌದ್.
ಹೆಣ್ಣು ಮಕ್ಕಳ ಕೊಳ್ಳಾಗ ಹೆಣ್ಣು ಮಕ್ಕಳೇ ತಾಳಿಯನ್ನ ಕಟ್ಟ್ಯಾರ.
ಆಹಾ.
ಇಲ್ಲಿ ನನ್ನ ಪ್ರಶ್ನೆ ಏನಂದ್ರ, ಗಂಡತ್ ಬಂದಾರೋ ಮುಂದಿನ ಸಂಧಿ ಗಂಡಸರ ಕೊಳ್ಳ ಗಂಡಸರ ತಾಳಿ ಕಟ್ಕೊಂಡ್ ಗಂಡ ಹಾಕಾರು, ಮತ್ತೇನು ಹೆಣ್ಮಕ್ಳ ಕೊಳ್ಳ ಹೆಣ್ಮಕ್ಳು ಯಾಕೆ ಕಟ್ಕೊಂಡಾರ, ಗಂಡ ಯಾಕೆ ಕಟ್ಟಿಲ್ಲ ತನ್ನುವಂತ ಶಾಪ ಯಾರ್ದ ಆಗೈತಿ ಮುಂದಿನ ಸಂಧಿಗೆ ಹೇಳ್ತಾರೋ.
ಹೌದು. ಆಹಾ. ಹೌದಾ? ಹೇಳ್ತಾರು.
ಅದಕ್ಕೆ ಇನ್ನೂ ಪ್ರಶ್ನೆಗಳನ್ನ ಬಹಳ ಕೇಳ್ಯಾರ.
ಬಾ ಕೇಳ್ಯಾರ.
ಹೌದಾ?
ಹೌದ್.
ಕೇಳಿದ ಪ್ರಶ್ನೆಗೆ ಒಂದೊಂದ ನೇರವಾಗಿ ಉತ್ತರ ಕೊಟ್ಕೋತ, ಹೆಣ್ಣು ಎದುರಾಗಿ ಹೆಚ್ಚೈತಿ, ಹೆಣ್ಣಿನಿಂದ ಏನೇನು ಹುಟ್ಟೈತಿ, ಹೆಣ್ಣಿನಿಂದ ಏನೇನು ಆಗೈತಿ, ಪತಿವರ್ತೆ ಧರ್ಮದೊಳಗೆ ಹೆಣ್ಣು ಮಕ್ಕಳು ಯಾವ ರೀತಿ ಭೂಮಿ ಮೇಲೆ ಹೆಸರು ಉಳಿಸ್ಯಾರ, ಹೆಣ್ಣು ಮಕ್ಕಳು ಮಾಡಿರ್ತಕ್ಕಂಥ ಕೀರ್ತಿ, ತಾಯಿ ತೋರಿಸಿರ್ತಕ್ಕಂಥ ಪ್ರೀತಿ, ತಾಯಿ ಮಾಡಿರ್ತಕ್ಕಂಥ ತ್ಯಾಗ.
ಆಹಾ. ಆಗೈತಿ. ಹುಷಾರ. ಆಹಾ. ಹೌದು.